ಆರೋಗ್ಯಕರ ಕರ್ನಾಟಕಕ್ಕಾಗಿ ಹಾಗೂ ವ್ಯಸನಮುಕ್ತ ಕರ್ನಾಟಕಕ್ಕಾಗಿ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ವತಿಯಿಂದ ದಿನಾಂಕ ಒಂಬತ್ತು ಮಾರ್ಚ್ ಬೆಳಿಗ್ಗೆ ಆರೂವರೆಗೆ ರಾಯಚೂರು ನಗರದಲ್ಲಿ ಪೊಲೀಸ್ ಓಟವನ್ನು, ಐದು ಕಿಲೋಮೀಟರ್ ದೂರದ ಪೊಲೀಸ್ ಓಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ರಾಯಚೂರು ಜಿಲ್ಲೆಯ ಸಮಸ್ತ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಐದು ಕಿಲೋಮೀಟರ್ ಓಟದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕಡೆಯಿಂದ ನಾನು ಎಲ್ಲರಿಗೂ ಕೋರ್ಕೊಂತಾ ಇದ್ದೀನಿ.
ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. ವ್ಯಸನಮುಕ್ತ ಕರ್ನಾಟಕ, ವ್ಯಸನಮುಕ್ತ ರಾಯಚೂರು, ಆರೋಗ್ಯಕರ ಕರ್ನಾಟಕ, ಆರೋಗ್ಯಕರ ರಾಯಚೂರಿಗಾಗಿ ದಿನಾಂಕ ಒಂಬತ್ತನೇ ಮಾರ್ಚ್ ಇಪ್ಪತ್ತೈದರಂದು ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾಡಳಿತದಿಂದ ಐದು ಕಿಲೋಮೀಟರ್ ಪೊಲೀಸ್ ಓಟವನ್ನು ಜಿಲ್ಲಾ ಕ್ರೀಡಾಂಗಣದಿಂದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದವರೆಗೆ ಹಮ್ಮಿಕೊಳ್ಳಲಾಗಿದೆ. ರಾಯಚೂರಿನ ಸಮಸ್ತ ನಾಗರಿಕರು ಈ ಪೊಲೀಸ್ ಓಟ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು.